Chikkodi Lok Sabha ಕ್ಷೇತ್ರದಲ್ಲಿ 27 ವರ್ಷದ priyanka jarkiholi ಮತಬೇಟೆ, ಎರಡನೆಯ ಲೋಕ ಪರೀಕ್ಷೆಯಲ್ಲಿ ಪಾಸ್ ಆಗ್ತಾರಾ annasaheb jolle? ನಮಸ್ಕಾರ ವೀಕ್ಷಕರೇ, chikkodi Lok Sabha ಕ್ಷೇತ್ರ ರಣಕಣ ಜೋರಾಗಿದೆ. ಸಚಿವರ ಪುತ್ರಿ 27 ವರ್ಷದ priyanka jarkiholi ಮತ್ತೆ ಎರಡನೇ ಬಾರಿ ಸಂಸದ ಸ್ಥಾನಕ್ಕೆ ಸ್ಪರ್ಧೆ ಮಾಡಿರ್ತಕ್ಕಂಥ ಬಿಜೆಪಿಯ ಅಭ್ಯರ್ಥಿ annasaheb jolle ನಡುವೆ ಸಾಕಷ್ಟು ಪೈಪೋಟಿ ಇರ್ತಕ್ಕಂಥದ್ದು. chikkodi Lok Sabha ಕ್ಷೇತ್ರದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ 5 ಕಾಂಗ್ರೆಸ್ ಶಾಸಕರಿರೋದ್ರಿಂದ ಬಹುದೊಡ್ಡ ಪೈಪೋಟಿ ನಡೀತಕ್ಕಂಥದ್ದು. jarkiholi ಕುಟುಂಬದ ಒಗ್ಗಟ್ಟು ಪ್ರದರ್ಶನ ಬಹುಶಃ ಈ ಚುನಾವಣೆಯಲ್ಲಿ ಆಗಬಹುದು ಅಂತಕ್ಕಂಥದ್ದು. ಏಕೆಂದರೆ ಮೊದಲನೇದಾಗಿ priyanka jarkiholi ವಿಷಯಕ್ಕೆ ಬರೋದಾದರೆ ಒಂದಷ್ಟು ಆಕಾಂಕ್ಷೆಗಳಿದ್ದರೂ ಭಿನ್ನ ಮತಗಳನ್ನು ಶಮನ ಮಾಡೋದರಲ್ಲೂ ಕೂಡ ಸತೀಶ್ jarkiholi ಯಶಸ್ವಿಯಾಗಿದ್ದಾರೆ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಈ ಬಾರಿ chikkodi Lok Sabha ಕ್ಷೇತ್ರದಲ್ಲಿ ಬಿಜೆಪಿಯನ್ನು ಭೇದಿಸಿ ಮೊದಲ ಬಾರಿಗೆ ಒಂದು ಮಗಳಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಹಾಗಾಗಿ 27 ವರ್ಷದ priyanka jarkiholi ಅವರನ್ನು ಗೆಲ್ಲಿಸ್ಕೊಂಡು ಬರಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿ ಕ್ಷೇತ್ರಕ್ಕೂ ಹೋಗಿ ಮತಬೇಟೆಯನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ಅವರ ಕುಟುಂಬ ಕೂಡ ಸಾಥ್ ಕೊಡ್ತಕ್ಕಂಥದ್ದು. ರಾಹುಲ್ jarkiholi ಕೂಡ ಸಹೋದರಿಯ ಗೆಲುವಿಗೆ ಸಾಕಷ್ಟು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿನ ಕಾಂಗ್ರೆಸ್ ಪರಿಸ್ಥಿತಿಯ ಬಗ್ಗೆ ಬರಬೇಕಾದ್ರೆ 5 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ. ಜೊತೆಗೆ ಲಕ್ಷ್ಮಣ ಸವದಿಯವರು ಕಾಂಗ್ರೆಸ್ ಸೇರಿರೋದು ಎಲ್ಲ ಒಂದು ಕಡೆ ಕಾಂಗ್ರೆಸ್ಗೆ ಬಹುದೊಡ್ಡ ಲಾಭ. ಲಕ್ಷ್ಮಣ್ ಸವದಿ ಮತ್ತು ಬೆಂಬಲಿಗರ ಬಲ priyanka jarkiholiಗೆ ಅತಿ ದೊಡ್ಡ ಒಂದು ವರದಾನ ಅಂತಲೇ ಹೇಳಬಹುದು. ಜೊತೆಗೆ ಒಂದಷ್ಟು ಏತ ನೀರಾವರಿಗೆ ಸಂಬಂಧಪಟ್ಟಂತೆ, ಆಮೇಲೆ ಬರ ನಿರ್ವಹಣೆಯಲ್ಲಿ ನಿರ್ಲಕ್ಷ್ಯ, ಹೀಗೆ ಒಂದಷ್ಟು ಒಳಮುಣಿಸುಗಳು ಕಾಂಗ್ರೆಸ್ ಶಾಸಕರಲ್ಲೂ ಕೂಡ ಇರ್ತಕ್ಕಂಥದ್ದು. jarkiholi ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಯಾವ ರೀತಿ ಶಮನ ಮಾಡ್ತದೆ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಎಲ್ಲವೂ ಶಮನ ಆಗಿದೆ ಅಂತಂದ್ರೂ ಕೂಡ ಒಳೊಳಗೆ ಒಂದಷ್ಟು ಮನಸ್ತಾಪಗಳು ಇದ್ದೇ ಇದ್ದಾವೆ. ಹಾಗಾಗಿ ಇದೊಂದಿಷ್ಟು ಮನಸ್ತಾಪಗಳು priyanka jarkiholi ಅವರಿಗೆ ಹಿನ್ನಡೆ ಆಗಬಹುದು ಅಂತಕ್ಕಂಥದ್ದು. ಜೊತೆಗೆ annasaheb jolle ಅವರು ನಿಪ್ಪಾಣಿಗೆ ಮಾತ್ರ ಸೀಮಿತ ಆಗಿದ್ದಾರೆ ಅಂತಕ್ಕಂಥದ್ದು ಕೂಡ priyanka jarkiholi ಅವರಿಗೆ ಲಾಭವಾಗಿ ಪರಿಣಮಿಸಬಹುದು. ಇನ್ನು ಬಿಜೆಪಿ ವಿಷಯಕ್ಕೆ ಬರೋದಾದರೆ ಸಾಕಷ್ಟು ಜನ ಆಕಾಂಕ್ಷಿಗಳು chikkodi Lok Sabha ಕ್ಷೇತ್ರದಲ್ಲಿ ಇದ್ದರು. ಅವರೆಲ್ಲರನ್ನ ಬಿಟ್ಟು ಎರಡನೇ ಬಾರಿಗೆ annasaheb jolle ಅವರಿಗೆ ಟಿಕೆಟನ್ನು ನೀಡಿರ್ತಕ್ಕಂಥದ್ದು. ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಮುನಿಸುಗಳು ಇರ್ತಕ್ಕಂಥದ್ದು. ಮುನಿಸುಗಳ ಮನಸ್ತಾಪಗಳ ನಡುವೆಯೇ ಬಿಜೆಪಿ annasaheb jolle ಅವರಿಗೆ ಟಿಕೆಟನ್ನು ನೀಡಿದೆ. ಈ ಬಾರಿ annasaheb jolle ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಒಂದಷ್ಟು ಆಕಾಂಕ್ಷೆಗಳಿದ್ರು ಒಳಬೇಸರಗಳು ಸಾಕಷ್ಟು ಬಿಜೆಪಿಯಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಲಕ್ಷ್ಮಣ್ ಸವದಿ ಬಿಜೆಪಿ ತೊರೆದಿರೋದು ಸಾಕಷ್ಟು ಬಿಜೆಪಿಗೆ ಹಿನ್ನಡೆ ಅಂತಲೇ ಹೇಳಬಹುದು. ಹಾಗಾಗಿ ಈ ಬಾರಿಯ ಚುನಾವಣೆಯಲ್ಲಿ annasaheb jolle ಅವರಿಗೆ ಒಂದಷ್ಟು ಏರಿಳಿತಗಳು ಇರ್ತಕ್ಕಂಥದ್ದು. ಒಂದು annasaheb jolle ಅವರು ನಿಪ್ಪಾಣಿಗೆ ಸೀಮಿತ ಆಗಿರ್ತಕ್ಕಂಥದ್ದು, ಹೆಚ್ಚಿನ ಕೆಲಸ ಮಾಡಿಲ್ಲ. ಜೊತೆಗೆ ಈ ಬಾರಿ BJPಗರ ಮುನಿಸುಗಳು annasaheb jolle ಅವರಿಗೆ ಹಿನ್ನಡೆಯನ್ನು ಉಂಟು ಮಾಡಬಹುದು ಅಂತಕ್ಕಂಥದ್ದು. ಇನ್ನು ಪ್ಲಸ್ ಪಾಯಿಂಟ್ ಬಗ್ಗೆ ಹೇಳಬೇಕಾದ್ರೆ ಕೇಂದ್ರದಲ್ಲಿ ಮೋದಿ ಮುಖ, ಮೋದಿಯ ಒಂದು ಅಲೆ ಇರ್ತಕ್ಕಂಥದ್ದು, ಕೇಂದ್ರದಲ್ಲಿ ಮತ್ತೆ ಮೋದಿ ಬರಬೇಕನ್ನೋ ವಿಚಾರಗಳು ಮತ್ತು ಲಿಂಗಾಯತ ಮತಗಳು ನಿರ್ಣಾಯಕ ಆಗಿರೋದ್ರಿಂದ ಈ ಬಾರಿ ಇವೆಲ್ಲವೂ ಕೂಡ annasaheb jolle ಅವರಿಗೆ ಪ್ಲಸ್ ಪಾಯಿಂಟಾಗಿ ಪರಿಣಮಿಸಬಹುದು. ಜೊತೆಗೆ ಆಕಾಂಕ್ಷಿಗಳು ಏನಿದ್ರು ಅವರ ಮನವೊಲಿಕೆಗೆ ಈಗಾಗಲೇ annasaheb jolle ಅವರು ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಒಂದಷ್ಟು ಬೇಸರ ಇರ್ತಕ್ಕಂಥ BJPಗರ ಮನಸೆಳೆಯುವ ಪ್ರಯತ್ನ ಮತ್ತು ಭಿನ್ನ ಮತನ ಸಮಾನಗೊಳಿಸುವಂಥ ಒಂದು ಪ್ರಯತ್ನಕ್ಕೆ annasaheb jolle ಅವರು ಕೈ ಹಾಕಿರ್ತಕ್ಕಂಥದ್ದು. ಈ ಎಲ್ಲದರ ನಡುವೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಎರಡನೇ ಬಾರಿ ಗೆದ್ದರೆ annasaheb jolle ಅವರಿಗೆ ಸೂಕ್ತ ಸ್ಥಾನಮಾನ ಸಿಗಬಹುದು. BJPಯಲ್ಲಿ ಸೋತರೆ ಒಂದಷ್ಟು ಹಿನ್ನಡೆ ಆಗಬಹುದು ಜೊಲ್ಲೆ ಕುಟುಂಬಕ್ಕೆ ಅಂತಲೇ ಹೇಳಲಾಗ್ತದೆ. ಒಟ್ಟಿನಲ್ಲಿ ಜೊಲ್ಲೆ ಕುಟುಂಬ ವರ್ಸಸ್ jarkiholi ಕುಟುಂಬದ ನಡುವೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬಹುದೊಡ್ಡ ಪೈಪೋಟಿ ಇರ್ತಕ್ಕಂಥದ್ದು. ಈ ಎರಡು ಕುಟುಂಬಗಳಲ್ಲಿ ಗೆದ್ದು ಬೀಗುವ ಕುಟುಂಬ ಯಾವುದು? ಸ್ನೇಹಿತರೆ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ priyanka jarkiholi ವರ್ಸಸ್ annasaheb jolle ಈ ಇಬ್ಬರು ಅಭ್ಯರ್ಥಿಗಳಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರು ಎಂಬುದನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.